ಮಗನಿಗಿವತ್ತು ಪನ್ನೀರಲ್ಲಿ ಏನಾದರೂ ಸ್ಪೆಷಲ್ ತಿನ್ನಬೇಕು ಅಂತ ಮನಸ್ಸಾಗಿದೆ. ಅದಕ್ಕೆ ಅಪ್ಪ ಪನ್ನೀರ್ ಇಟ್ಕೊಂಡು ಬಂದಿದ್ದಾರೆ.
ಪನ್ನೀರಲ್ಲಿ ಏನಾದರೂ ಸ್ಪೆಷಲ್ ಮಾಡಬೇಕಂತೆ, ಅದಕ್ಕೆ ಪನ್ನೀರ್ ಇಟ್ಕೊಂಡು ಬಂದಿದ್ದಾರೆ. ಇದರಲ್ಲಿ ಕಟ್ ಮಾಡಿಕೊಳ್ಳುವ. ಈಗ ಪನ್ನೀರ್ ಕಟ್ ಮಾಡಿ ಆದ ನಂತರ ಒಂದು ಪ್ಯಾನ್ ತಗೊಂಡಿದ್ದೇನೆ. ಆ ಪ್ಯಾನಿಗೆ ಒಂದು ಸ್ಪೂನಷ್ಟು ತುಪ್ಪ, ಹಾಗೆಯೇ ಒಂದು ಸ್ಪೂನಷ್ಟು ಎಣ್ಣೆ. ತುಪ್ಪ ಎಣ್ಣೆ ಬಿಸಿ ಆದಮೇಲೆ ಪನ್ನೀರನ್ನು ಸ್ವಲ್ಪ ಫ್ರೈ ಮಾಡುವ. ಪನ್ನೀರ್ ಫ್ರೈ ಆದದ್ದು ಸಾಕು, ತೆಗೆಯುವ ಇದನ್ನು. ಅದೇ ಪ್ಯಾನಿಗೆ ಒಂದು ಸ್ಪೂನು ಎಣ್ಣೆ ತುಪ್ಪ ಹಾಕುವ. ಈ ತುಪ್ಪಕ್ಕೆ ಎರಡು ಈರುಳ್ಳಿ ಪೇಸ್ಟ್, ಎರಡು ಟೊಮೆಟೊ ಪೇಸ್ಟ್, ಹಾಗೇನೆ ಇದು ಚಿಲ್ಲಿ ಪೇಸ್ಟ್. ಖಾರಕ್ಕನುಸಾರವಾಗಿ ಚಿಲ್ಲಿ ಪೇಸ್ಟ್ ನೋಡ್ಕೊಂಡು ಹಾಕಿದ್ರೆ ಆಯಿತು. ನಾನು ಮೂರು ಸ್ಪೂನ್ ಅಷ್ಟು ಚಿಲ್ಲಿ ಪೇಸ್ಟ್ ಹಾಕಿದ್ದೇನೆ. ಹಾಗೆ ಒಂದು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಇದೆಲ್ಲ ನಾನೇ ಮಾಡಿದಂಥದ್ದು, ಫ್ರೀಸರಲ್ಲಿ ಗಟ್ಟಿಯಾಗಿದೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಇದರ ಹಸಿ ವಾಸನೆ ಎಲ್ಲ ಹೋದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಸ್ಪೂನ್ ಜೀರಿಗೆ ಹುಡಿ, ಒಂದು ಮುಕ್ಕಾಲು ಸ್ಪೂನ್ ಕೊತ್ತಂಬರಿ ಹುಡಿ, ಅರ್ಧ ಸ್ಪೂನ್ ಗರಂ ಮಸಾಲೆ. ಇದರ ಮಸಾಲೆ ಎಲ್ಲ ಮಿಕ್ಸ್ ಆದ್ಮೇಲೆ, ಮಸಾಲೆ ಹಾಕೋ ಮೊದಲು ಅದರ ಹಸಿ ವಾಸನೆ ಎಲ್ಲ ಹೋಗಬೇಕು. ಈಗ ಮಸಾಲೆ ಎಲ್ಲ ಮಿಕ್ಸ್ ಆದ ನಂತರ ಈ ಫ್ರೈ ಮಾಡಿಟ್ಟಂತ ಪನ್ನೀರನ್ನು ಇದಕ್ಕೆ ಸೇರಿಸಿ ಮಿಕ್ಸ್ ಮಾಡುವ. ಇದು ಮಿಕ್ಸ್ ಆದಮೇಲೆ ಮಿಕ್ಸಿ ತೊಳೆದಂಥ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕಿ ಇದನ್ನು ಮತ್ತೊಮ್ಮೆ ಮಿಕ್ಸ್ ಮಾಡುವ. ಉಪ್ಪೆಲ್ಲ ಚೆಕ್ ಮಾಡಿ ಒಂದು ಎರಡು ನಿಮಿಷ ಕುದಿಲಿಕ್ಕೆ ಬಿಡುವ. ಒಳ್ಳೆ ಕುದೀತಾ ಇದೆ, ಸಾಕು. ನಿಮಗೆ ತುಂಬ ತಿಕ್ಕು ಬೇಕಾದರೆ ಇದನ್ನು ಸ್ವಲ್ಪ ನೀರು ಹಾಕಿದರೆ ಸಾಕು. ನಾನು ನೀರು ಸ್ವಲ್ಪ ಇನ್ನೊಮ್ಮೆ ಸ್ವಲ್ಪ ನೀರು ಹಾಕಿದ್ದೇನೆ, ಸ್ವಲ್ಪ ಗ್ರೇವಿ ಥರ ಇರಲಿ ಅಂತ. ಚಪಾತಿ ರೊಟ್ಟಿಗೆಲ್ಲ ಇರೋ ಥರ ಗ್ರೇವಿ ಇದ್ದರೆ ಒಳ್ಳೆದಾಗ್ತದೆ, ರೈಸಿಗೂ ಸೂಪರ್ ಆಗ್ತದೆ, ಮತ್ತು ತಣ್ಣಗಾಗುವ ಇನ್ನೂ ಕೂಡ ಗಟ್ಟಿ ಆಗ್ತದೆ. ಈಗ ಕೊನೆಗೆ ಇದಕ್ಕೆ ಒಂದು ಸ್ಪೂನ್ ಗೀ ಹಾಕ್ಕೊಂಡು ಮಿಕ್ಸ್ ಮಾಡಿದರೆ ಪನ್ನೀರ್ ಗೀ ಮಸಾಲ ರೆಡಿ ಆಯಿತು. ಗೀ ಮಸಾಲ ಅಂತ ನಾನೇ ಇಟ್ಟ ಹೆಸರು. Tasty tasty paneer ghee masala. ಬೇಕಾದರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸರ್ವ್ ಮಾಡುವಾಗ ಉದುರಿಸ್ಬೋದು.
ನಾನು ಈ ಗೀ ಮಸಾಲಕ್ಕೆ ಇಲ್ಲಿ ಮಜ್ಜಿಗೆ ಮಜ್ಜಿಗೆ ರೊಟ್ಟಿ ಮಾಡಿದ್ದೇನೆ.